ಚಿತ್ರಭಾನು ಪ್ರಭೋಜ್ವಲಾಯ ನಮಃ. ರಾಯರು ಅವರು ಅಗ್ನಿಯ ಕಾಂತಿಯಿಂದ ಕಂಗೊಳಿಸ್ತಾ ಇದ್ದಾರೆ. ಅಗ್ನಿ ಅವನು ಹೇಗೆ ಉಪಕಾರಿ. ಅಗ್ನಿ ಅಡಿಗೆಯನ್ನು ಮಾಡಿಕೊಡ್ತಾನೆ, ಬೆಳಕನ್ನು ಕೊಡ್ತಾನೆ, ಚಳಿಯನ್ನು ಪರಿಹರಿಸ್ತಾನೆ. ಹಾಗೆ ರಾಯರು ಅವರ ಬಳಿಗೆ ಬಂದು ಸೇವೆಯನ್ನು ಮಾಡುವಂತಹ ಭಕ್ತರಿಗೆ ಎಲ್ಲ ಇಷ್ಟಾರ್ಥಗಳನ್ನು ಕೊಡ್ತಾರೆ, ಅವರಿಗೆ ಜ್ಞಾನವನ್ನು ಕೊಡ್ತಾರೆ, ಸಂಪತ್ತನ್ನು ನೀಡುತ್ತಾರೆ, ಸಮಸ್ಯೆಗಳನ್ನು ಪರಿಹರಿಸ್ತಾರೆ, ಎಲ್ಲ ರೀತಿಯಾದಂತಹ ಉಪಕಾರಗಳನ್ನು ಮಾಡಿ ಅಗ್ನಿಯಂತೆ ಇದ್ದಾರೆ. ಹಾಗೆ ಅಂತ ರಾಯರ ಬಳಿಗೆ ಬಂದು ರಾಯರನ್ನೇ ನಿಂದಿಸೋದಕ್ಕೆ ಬಂದರೆ ಅವರಿಗೆ ತಕ್ಕ ಶಿಕ್ಷೆಯೂ ಕೂಡ ಆಗತ್ತೆ. ರಾಯರನ್ನು ಖಂಡಿಸೋದಕ್ಕೆ ಬಂದರೆ, ರಾಯರಿಗೆ ತೊಂದರೆ ಕೊಡೋದಕ್ಕೆ ಬಂದರೆ ಅವರಿಗೆ ತಕ್ಕ ಶಿಕ್ಷೆಯೂ ಕೂಡ ಆಗತ್ತೆ ಅನ್ನೋದನ್ನು ಚಿತ್ರಭಾನು ಪ್ರಭೋಜ್ವಲಾಯ ನಮಃ ಅಂತ ಹೇಳ್ತಾರೆ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಶ್ರೀಮತೋ ರಾಘವೇಂದ್ರಸ್ಯ ನಮಾಮಿ ಪದಪಂಕಜೇ ಕಾಮಿತಾಶೇಷಕಲ್ಯಾಣಕಲನಾಕಲ್ಪಪಾದಪೌ. ರಾಘವೇಂದ್ರ ಗುರು ಸಾರ್ವಭೌಮರ ಚರಣಾರವಿಂದಗಳಲ್ಲಿ ಭಕ್ತಿಪೂರ್ವಕವಾದ ಸಾಷ್ಟಾಂಗ ನಮಸ್ಕಾರಗಳನ್ನು ಸಲ್ಲಿಸ್ತಾ ಅವರು ರಚನೆ ಮಾಡಿರುವ ರಾಘವೇಂದ್ರ ಸಹಸ್ರನಾಮದಲ್ಲಿ ನಾಮದ ಅರ್ಥಚಿಂತನೆಯನ್ನು ನಾವೆಲ್ಲರೂ ಕೂಡ ಸೇರಿ ಮಾಡೋಣ
ಓಂ ಚಿತ್ರಭಾನುಪ್ರಭೋಜ್ವಲಾಯ ನಮಃ.
ಅಂತ ಕೃಷ್ಣಾವಧೂತರು ರಾಯರನ್ನು ಕೊಂಡಾಡ್ತಾ ಇದ್ದಾರೆ. ಚಿತ್ರ, ಭಾನು, ಪ್ರಭಾ, ಉಜ್ವಲ ನಾಲ್ಕು ಪದಗಳು ಇದರಲ್ಲಿ ಇವೆ. ಈ ನಾಮದಲ್ಲಿ ನಾಲ್ಕು ಪದಗಳಿವೆ. ಚಿತ್ರ ಅಂದರೆ ಬಗೆ ಬಗೆಯ, ಭಾನು ಅಂದರೆ ಕಿರಣ, ಚಿತ್ರಭಾನು ಈ ಎರಡು ಪದಗಳನ್ನು ಸೇರಿಸಿದಾಗ ಅಲ್ಲಿ ಸಮಾಸ ಆಗಿ ಒಂದು ಅರ್ಥ ಸಿಗತ್ತೆ. ಎರಡು ರೀತಿಯ ಅರ್ಥವನ್ನು ಈ ಪದ ಹೇಳ್ತಾ ಇದೆ. ಚಿತ್ರ ಭಾನು ಅಂತಂದರೆ ಬಗೆ ಬಗೆಯ ಕಿರಣ ಉಳ್ಳಂತಹ ವ್ಯಕ್ತಿ. ಯಾರು ಬಗೆ ಬಗೆಯ ಕಿರಣ ಉಳ್ಳಂತಹ ವ್ಯಕ್ತಿ ಅಂದರೆ ಅಗ್ನಿ. ಅಗ್ನಿಯನ್ನು ಚಿತ್ರಭಾನು ಅಂತ ಕರೀತಾ ಇದ್ದಾರೆ. ಯಾಕೆ ಅಗ್ನಿಯನ್ನು ಚಿತ್ರಭಾನು ಅಂತ ಕರೀತಾರೆ ಅಂದರೆ ಆ ಅಗ್ನಿಯ ಜ್ವಾಲೆಗಳು ಬಣ್ಣ ಬಣ್ಣದ್ದು ಬರುತ್ತವೆ. ಅಗ್ನಿಗೆ ಅನೇಕ ಬಣ್ಣಗಳಿವೆ. ಅದರಲ್ಲಿ ನಮಗೆ ಪ್ರಚುರವಾಗಿ ಕಾಣುವಂಥದ್ದು ಎರಡು ಬಣ್ಣಗಳು, ಕೆಂಪು ಬಣ್ಣ, ಕೆಲವೊಮ್ಮೆ ನೀಲಿ ಬಣ್ಣ. ಕೆಂಪು ಬಣ್ಣ ಕಟ್ಟಿಗೆಯನ್ನು ಉರಿಸಿದಾಗ ಕೆಂಪು ಬಣ್ಣ ಬರುತ್ತೆ, ಗ್ಯಾಸನ್ನು ಹೊತ್ತಿಸಿದಾಗ ನೀಲಿ ಬಣ್ಣ ಬರುತ್ತೆ. ಈ ಎರಡೂ ಬಣ್ಣಗಳನ್ನು ನಾವು ನಿತ್ಯ ನೋಡುತ್ತೇವೆ. ಅದಲ್ಲದೇನೆ ಬಿಳಿ ಬಣ್ಣ ಇದೆ, ಹಾಗೆ ಹಸಿರು ಬಣ್ಣ ಇದೆ. ಈ ಎಲ್ಲ ಬಣ್ಣಗಳು ಕೂಡ ಅಗ್ನಿಯಲ್ಲಿ ಇವೆ. ಸಪ್ತವರ್ಣ, ಸಪ್ತ ಜಿಹ್ವಃ ಅಂತ ಅಗ್ನಿಯನ್ನು ಕರೀತಾ ಇದ್ದಾರೆ. ಏಳು ನಾಲಿಗೆ ಇರುವಂಥವನು. ನಾಲಿಗೆ ಅಂತಂದರೆ ಅವನ ಜ್ವಾಲೆ, ಅಗ್ನಿಯ ಜ್ವಾಲೆಗಳು, ಬಣ್ಣ ಬಣ್ಣದ ಜ್ವಾಲೆಗಳು ಅಗ್ನಿಯಲ್ಲಿ ಇವೆ. ಸಪ್ತವರ್ಣ ಉಳ್ಳಂಥವನಾಗಿದ್ದಾನೆ ಅಗ್ನಿ. ಹೀಗಾಗಿ ಚಿತ್ರಭಾನು ಅಂತ ಕರೀತಾ ಇದ್ದಾರೆ. ಬಣ್ಣ ಬಣ್ಣದ ಬಗೆ ಬಗೆಯ ಕಿರಣ ಉಳ್ಳಂಥವನು. ಆ ಅಗ್ನಿಯ ಪ್ರಭೆ, ಆ ಪ್ರಭೆಯಿಂದ, ಪ್ರಭೆ ಅಂತಂದರೆ ಕಾಂತಿ, ಆ ಕಾಂತಿಯಿಂದ ಉಜ್ವಲ ಪ್ರಕಾಶಮಾನರಾಗಿದ್ದಾರೆ. ಅಗ್ನಿಯ ಪ್ರಭೆಯಿಂದ ಪ್ರಕಾಶಮಾನರಾಗಿದ್ದಾರೆ ರಾಯರು ಅನ್ನುವ ಅರ್ಥಚಿಂತನೆಯನ್ನು ನಾವಿಲ್ಲಿ ಮಾಡಬಹುದಾಗಿದೆ. ಚಿತ್ರಭಾನು ಪ್ರಭೋಜ್ವಲಾಯ ನಮಃ. ರಾಯರ ಶರೀರದಿಂದ ಕಾಂತಿ ಹೊರಸೂಸ್ತಾ ಇದೆ, ಪ್ರಭೆ ಹೊರಬರುತ್ತಾ ಇದೆ. ಅದು ಎಂಥ ಪ್ರಭೆ? ಅಗ್ನಿಯ ಪ್ರಭೆ. ಕೃಷ್ಣ ಗೀತೆಯಲ್ಲಿ ಬಹಳ ಚೆನ್ನಾಗಿ ಹೇಳ್ತಾನೆ, ಪರಮ ಸಾತ್ವಿಕರಾದವರು, ಸತ್ವಗುಣ ಆ ಚೇತನರಿಗೆ ಸಾತ್ವಿಕರಾದವರಿಗೂ ಕೂಡ ಅನೇಕ ಜನ್ಮಗಳಲ್ಲಿ ತಿರುಗಾಡಿ ಅನೇಕ ಪ್ರಭಾವಗಳಿಂದ ಆಘಾತಗಳಾಗಿ ಅವರು ಕುಗ್ಗಿ ಹೋಗಿರುತ್ತಾರೆ. ಮತ್ತೆ ಚೇತರಿಸಿಕೊಂಡು ಸಾಧನೆಯನ್ನು ಮಾಡಿಕೊಂಡು ಹೆಜ್ಜೆಯನ್ನು ಮುಂದಕ್ಕೆ ಇಡ್ತಾ ಇದ್ದಂತೆ ಅವನ ಸತ್ವಗುಣ ಅದು ಪ್ರಾಚುರ್ಯವನ್ನು ಹೊಂದುತ್ತಾ ಇದೆ, ಅದು ಹೆಚ್ಚು ಪ್ರಕಾಶಮಾನ ಆಗತ್ತೆ. ಯಾವಾಗ ಸತ್ವಗುಣ ಪ್ರಚುರ ಆಗತ್ತೆ, ರಜೋಗುಣ ತಮೋಗುಣ ಅದು ಎರಡೂ ಕೂಡ ಕ್ಷೀಣ ಆಗ್ತವೆ, ಸತ್ವಗುಣ ವೃದ್ಧಿಯನ್ನು ಹೊಂದುತ್ತಾ ಇದೆ. ಆವಾಗ ಸರ್ವದ್ವಾರೇಶು ತಸ್ಯಾಸ್ಯ ಪ್ರಕಾಶ ಉಪಜಾಯತೆ ವಿವೃದ್ಧೇ ಸತ್ವೇ. ಕೃಷ್ಣ ಹೇಳ್ತಾನೆ, ಯಾವಾಗ ಸತ್ವಗುಣ ಪ್ರಾಚುರ್ಯವನ್ನು ಹೊಂದುತ್ತಾ ಇದೆ, ಅದು ವೃದ್ಧಿಯನ್ನು ಹೊಂದುತ್ತಾ ಇದೆ, ಆವಾಗ ಎಲ್ಲ ದ್ವಾರಗಳಿಂದಲೂ ಕೂಡ ಪ್ರಕಾಶ ಹೊರ ಚಿಮ್ಮತ್ತೆ, ಪ್ರಭೆ ಹೊರ ಚಿಮ್ಮತ್ತೆ ಅಂತ. ಅವರಿಂದ ಒಂದು ಏನೋ ಒಂದು ತೇಜಸ್ಸು ಹೊರಬರುತ್ತಾ ಇದೆ. ರಾಯರು ಪರಮಸಾತ್ವಿಕರು, ಪರಮಸಾತ್ವಿಕರು ರಾಯರು. ಆದ್ದರಿಂದ ಆ ಸತ್ವಗುಣದ ವೃದ್ಧಿ ಅವರಲ್ಲಿ ಇರೋದರಿಂದ ಅವರ ಶರೀರದಿಂದ ಕಾಂತಿ ಹೊರಸೂಸ್ತಾ ಇದೆ. ಅದು ಒಳ್ಳೆಯ ಅಗ್ನಿಯ ಪ್ರಭೆ, ಅದರಂತೆ ಶೋಭಿಸ್ತಾ ಇದ್ದಾರೆ ರಾಯರು. ಭಾಗವತದ ಏಕಾದಶ ಸ್ಕಂಧದಲ್ಲಿ ಅಲ್ಲಿ ಅವಧೂತ ಗೀತೆಯಲ್ಲಿ ಅವಧೂತ 24 ಗುರುಗಳಿಂದ ನಾನು ವಿದ್ಯೆಯನ್ನು ಪಡೆದುಕೊಂಡಿದ್ದೇನೆ, ಹೇಗಿರಬೇಕು ಅಂತ ಶಿಕ್ಷಣವನ್ನು ಪಡೆದುಕೊಂಡಿದ್ದೇನೆ ಅಂತ ಹೇಳ್ತಾನೆ. ಆವಾಗ ಅಗ್ನಿಯಿಂದ ನಾನು ವಿದ್ಯೆಯನ್ನು ಪಡೆದುಕೊಂಡಿದ್ದೇನೆ. ಏನು ಅಗ್ನಿಯಿಂದ ವಿದ್ಯೆಯನ್ನು ಪಡೆದುಕೊಂಡದ್ದು ಅಂದರೆ, ಅಗ್ನಿ ಉಪಕಾರ ಮಾಡುತ್ತೆ, ಸುಡತ್ತೆ, ಬೇಯಿಸ್ಲಿಕ್ಕೆ ಅವಕಾಶ ಕೊಡುತ್ತೆ, ಎಲ್ಲವನ್ನು ಮಾಡುತ್ತೆ. ಹಾಗೆ ಅಂತ ಯಾರು ತೀರಾ ದುರುಪಯೋಗ ಪಡಿಸಿಕೊಳ್ಳಿಕ್ಕೆ ಹೋಗ್ತಾರೆ, ಯಾರು ಆಕ್ರಮಣಕಾರಿಯಾಗಿದ್ದಾರೆ ಅವರನ್ನು ಸುಟ್ಟು ಹಾಕತ್ತೆ. ದೂರದಿಂದ ಅಗ್ನಿಯನ್ನು ಸೇವಿಸಿದರೆ ಅಗ್ನಿ ಉಪಕಾರ ಮಾಡುತ್ತೆ, ಅಡಿಗೆ ಮಾಡಿಕೊಡುತ್ತೆ, ಬೆಳಕನ್ನು ಕೊಡುತ್ತೆ, ಚಳಿಯನ್ನು ಪರಿಹಾರ ಮಾಡುತ್ತೆ, ಹೀಗೆ ಉಪಕಾರವನ್ನು ಮಾಡುತ್ತೆ ಅಗ್ನಿ.
ಅದೇ ಬೆಂಕಿ ಭಾರೀ ಸಲಿಗೆಯನ್ನು ತಗೊಂಡ್ರೆ, ಅತಿ ಆತ್ಮೀಯತೆಯಿಂದ ನಾವು ಹೆಗಲಿಗೆ ಕೈ ಹಾಕುವಂತೆ ಅಗ್ನಿಗೆ ಕೈ ಹಾಕಲಿಕ್ಕೆ ಹೋದರೆ ಏನಾಗತ್ತೆ? ಸುಟ್ಟು ಹಾಕತ್ತೆ. ಹೀಗೆ ಅಗ್ನಿ ಅದು ನನಗೆ ಏನು ಶಿಕ್ಷಣವನ್ನು ಕೊಟ್ಟಿದೆ ಅಂದರೆ, ಇನ್ನೊಬ್ಬರಿಗೆ ಉಪಕಾರ ಮಾಡಬೇಕು, ಆದರೆ ನಮ್ಮ ಮೇಲೆ ಇನ್ನೊಬ್ಬರು ದೌರ್ಜನ್ಯವನ್ನು ಹೇರ್ಲಿಕ್ಕೆ ಬಂದರೆ, ದೌರ್ಜನ್ಯವನ್ನು ಮಾಡಲಿಕ್ಕೆ ಬಂದರೆ ಆವಾಗ ಅವರನ್ನು ಸುಡಬೇಕು ಅನ್ನೋದನ್ನು ಅಗ್ನಿ ನನಗೆ ಶಿಕ್ಷಣವನ್ನು ನೀಡಿದೆ ಅಂತ ಅವಧೂತ ಹೇಳ್ತಾನೆ. ಕೃಷ್ಣಾವಧೂತರು ರಾಯರನ್ನು ಹೇಳ್ತಾರೆ, ಚಿತ್ರಭಾನು ಪ್ರಭೋಜ್ವಲಾಯ ನಮಃ. ರಾಯರು ಅವರು ಅಗ್ನಿಯ ಕಾಂತಿಯಿಂದ ಕಂಗೊಳಿಸ್ತಾ ಇದ್ದಾರೆ. ಅಗ್ನಿ ಅವನು ಹೇಗೆ ಉಪಕಾರಿ. ಅಗ್ನಿ ಅಡಿಗೆಯನ್ನು ಮಾಡಿಕೊಡ್ತಾನೆ, ಬೆಳಕನ್ನು ಕೊಡ್ತಾನೆ, ಚಳಿಯನ್ನು ಪರಿಹರಿಸ್ತಾನೆ. ಹಾಗೆ ರಾಯರು ಅವರ ಬಳಿಗೆ ಬಂದು ಸೇವೆಯನ್ನು ಮಾಡುವಂತಹ ಭಕ್ತರಿಗೆ ಎಲ್ಲ ಇಷ್ಟಾರ್ಥಗಳನ್ನು ಕೊಡ್ತಾರೆ, ಅವರಿಗೆ ಜ್ಞಾನವನ್ನು ಕೊಡ್ತಾರೆ, ಸಂಪತ್ತನ್ನು ನೀಡುತ್ತಾರೆ, ಸಮಸ್ಯೆಗಳನ್ನು ಪರಿಹರಿಸ್ತಾರೆ, ಎಲ್ಲ ರೀತಿಯಾದಂತಹ ಉಪಕಾರಗಳನ್ನು ಮಾಡಿ ಅಗ್ನಿಯಂತೆ ಇದ್ದಾರೆ. ಹಾಗೆ ಅಂತ ರಾಯರ ಬಳಿಗೆ ಬಂದು ರಾಯರನ್ನೇ ನಿಂದಿಸೋದಕ್ಕೆ ಬಂದರೆ ಅವರಿಗೆ ತಕ್ಕ ಶಿಕ್ಷೆಯೂ ಕೂಡ ಆಗತ್ತೆ. ರಾಯರನ್ನು ಖಂಡಿಸೋದಕ್ಕೆ ಬಂದರೆ, ರಾಯರಿಗೆ ತೊಂದರೆ ಕೊಡೋದಕ್ಕೆ ಬಂದರೆ ಅವರಿಗೆ ತಕ್ಕ ಶಿಕ್ಷೆಯೂ ಕೂಡ ಆಗತ್ತೆ ಅನ್ನೋದನ್ನು ಚಿತ್ರಭಾನು ಪ್ರಭೋಜ್ವಲಾಯ ನಮಃ ಅಂತ ಹೇಳ್ತಾರೆ. ಅವರಿಗೆ ಆ ಶಕ್ತಿ ಸಹಜವಾಗಿಯೇ ಇದೆ. ಅವ್ರೇನು ಇನ್ನೊಬ್ಬರಿಗೆ ಕೇಡು ಮಾಡಬೇಕು ಅಂತಿಲ್ಲ, ಬೆಂಕಿ ಇನ್ನೊಬ್ಬರಿಗೆ ಕೇಡು ಮಾಡಬೇಕು ಅಂತ ಬಯಸಬೇಕಾಗಿಲ್ಲ, ಅದಕ್ಕೆ ಸಹಜವಾಗಿ ಆ ಶಕ್ತಿ ಇದೆ. ಆ ಬೆಂಕಿಯನ್ನು ಇನ್ನೊಬ್ಬರು ಯಾರೂ ಆಕ್ರಮಿಸಲಿಕ್ಕೆ ಸಾಧ್ಯ ಇಲ್ಲ, ಅದಕ್ಕೆ ಆ ಶಕ್ತಿ ಇದೆ ಬೆಂಕಿಗೆ. ಹಾಗೆ ರಾಯರಿಗೆ ಅಂಥ ಶಕ್ತಿ ಇದೆ. ಅವರ ಕಥೆ, ರಾಯರು ಪೂರ್ವಾಶ್ರಮದಲ್ಲಿ ವೆಂಕಣ್ಣನಾಗಿದ್ದಾಗ ಒಬ್ಬರ ಮನೆಯಲ್ಲಿ ಒಂದು ಕಾರ್ಯಕ್ರಮ, ಅಲ್ಲಿಗೆ ಹೋಗಿದ್ದಾರೆ. ಏನು ಮಾಡ್ತಾ ಇದ್ದೀವಿ ವೆಂಕಣ್ಣ, ಒಂದು ಸ್ವಲ್ಪ ಗಂಧ ತೆಗೆದುಕೊಡು ಅಂತ ಹೇಳಿದ್ದಾರೆ. ರಾಯರು ಗಂಧವನ್ನು ತೆಗೆದಿದ್ದಾರೆ. ಆ ಗಂಧವನ್ನು ಸರಿ ಭೋಜನಕ್ಕೆ ಕೂತಿರುವಂತಹ ಬಂದಿರುವಂತಹ ಎಲ್ಲರಿಗೂ ಕೂಡ ಆ ಗಂಧವನ್ನು ನೀಡಿದ್ದಾರೆ. ಶ್ರೀಗಂಧವನ್ನು ಕೊಟ್ಟರೆ ಆ ಶ್ರೀಗಂಧವನ್ನು ಲೇಪನ ಮಾಡಿಕೊಂಡ್ರೆ ಏನಾಗಬೇಕು? ತಂಪಾಗಬೇಕು. ಶ್ರೀಗಂಧ ತುಂಬ ತಂಪು, ಅದರಲ್ಲೂ ಪಚಕರ್ಪೂರ ಎಲ್ಲ ಸೇರಿಸಿದಾಗ ಒಳ್ಳೆ ತಂಪಾಗಿರುತ್ತೆ, ಅದನ್ನು ಹಚ್ಕೊಂಡ್ರೆ ಒಳ್ಳೆ ಹಿತ ಆಗತ್ತೆ. ಅಂತಹ ಶ್ರೀಗಂಧವನ್ನು ತೆಗೆದುಕೊಟ್ಟರೆ ಅದನ್ನು ಬಂದಂತಹ ಆ ಅತಿಥಿಗಳಿಗೆಲ್ಲರಿಗೂ ಕೂಡ ಯಜಮಾನ ಕೊಟ್ಟಿದ್ದಾನೆ. ಕೊಟ್ಟರೆ ಅವರು ಲೇಪನ ಮಾಡಿಕೊಂಡ್ರೆ ಅದು ಸುಡೋದಕ್ಕೆ ಆರಂಭ ಆಯಿತು. ಯಾಕೆ ಅಂತ ನೋಡಿದರೆ ಕೊನೆಗೆ ಗೊತ್ತಾಯಿತು, ತೆಗೆದವರು ಯಾರು ಅಂತ ವಿಚಾರ ಮಾಡಿದರು. ಹೀಗೆ ವೆಂಕಣ್ಣ ತೆಗೆದದ್ದು ಅಂತ. ಏನು ಮಾಡಿದ್ದೀಯಾ ನೀನು ಅಂತ ಕೇಳಿದಾರಂತ. ನಾನು ಏನು ಮಾಡಲಿಲ್ಲ, ಏನು ಹಾಕಿದೀಯಾ, ಏನು ಹಾಕಲಿಲ್ಲ, ಸರಿ, ಮತ್ತ್ಯಾಕೆ ಹೀಗೆ ಉರಿತಾ ಇದೆ? ಆವಾಗ ಆ ವೆಂಕಣ್ಣ ವಿಚಾರ ಮಾಡ್ತಾ, ನಾನು ಎಲ್ಲ ಸೂಕ್ತ ಹೇಳ್ತಾ ಇದ್ದೆ, ಪ್ರಾಯ ಅಗ್ನಿ ಸೂಕ್ತನೂ ಹೇಳಿಬಿಟ್ಟಿದ್ದೇನೆ, ಅದಕ್ಕೋಸ್ಕರ ಉರಿತಾ ಇದೆ ಅಂತ ಆಲೋಚನೆ ಮಾಡ್ತಾರೆ. ಅಗ್ನಿ ಸೂಕ್ತವನ್ನು ಹೇಳಿದ್ದಕ್ಕೆ ಆ ತೈದಂತಹ ಗಂಧವೂ ಕೂಡ ಬೆಂಕಿಯಂತೆ ಆಗಿದೆ. ಅದನ್ನು ಲೇಪನ ಮಾಡಿಕೊಂಡಾಗ ಅವರಿಗೆಲ್ಲರಿಗೂ ಕೂಡ ಉರಿತಾ ಇದೆ. ಆವಾಗ ಎಲ್ಲರೂ ಕೂಡ ಕ್ಷಮಾಯಾಚನೆ ಮಾಡ್ತಾರೆ. ಎಂತಹ ಸಿದ್ಧಿ ಇರುವಂತಹ ಪುರುಷ, ಮಂತ್ರಸಿದ್ಧನಾದಂತಹ ಮಹಾನುಭಾವ, ನಾವು ಯಾವುದೋ ಕೆಲಸಕ್ಕೆ ಹಚ್ಚಿಬಿಟ್ಟಿದ್ದೇವೆ, ಹೀಗೆ ಬಂದವರಿಗೆಲ್ಲರಿಗೂ ಕೂಡ ಉಪಕಾರ ಮಾಡಲಿ ಅಂತ ಹೇಳಿ ಒಂದಿಷ್ಟು ಗಂಧ ತೆಗಿಬೇಕು ಅಂತ ಹೇಳಿ ಕೆಲಸಕ್ಕೆ ಹಚ್ಚಿಬಿಟ್ಟಿದ್ದೇವೆ, ಅಪರಾಧ ಆಗಿದೆ, ಕ್ಷಮೆಯನ್ನು ಮಾಡಬೇಕು ಅಂತ ಎಲ್ಲ ಕೇಳ್ಕೊಂಡಿದ್ದಾರಂತೆ. ಇಲ್ಲ, ನಿಮಗೆ ಪರಿಹಾರ ಮಾಡ್ತೇನೆ ಅಂತ ಹೇಳಿ ವೆಂಕಣ್ಣ ಮತ್ತೆ ಗಂಧವನ್ನು ಸ್ವೀಕಾರ ಮಾಡಿ ವರುಣ ಸೂಕ್ತವನ್ನು ಹೇಳಿ ಗಂಧವನ್ನು ತೆಗೆದುಕೊಟ್ಟಿದ್ದಾನೆ. ತೆಗೆದುಕೊಟ್ಟರೆ ಆ ಗಂಧವನ್ನು ಎಲ್ಲರೂ ಲೇಪನ ಮಾಡಿಕೊಳ್ತಾ ಇದ್ದಾರೆ. ಲೇಪನ ಮಾಡಿಕೊಂಡ್ರೆ ಎಂಥ ತಂಪು. ವರುಣ ಸೂಕ್ತವನ್ನು ಹೇಳಿ ಗಂಧವನ್ನು ಸಿದ್ಧಪಡಿಸಿದ್ದಾರೆ. ಆ ಗಂಧವನ್ನು ಎಲ್ಲರೂ ಕೂಡ ಲೇಪನ ಮಾಡಿಕೊಂಡಿದ್ದಾರೆ. ಅದು ತಂಪಾಗಿ ಹಿತವಾಗ್ತಾ ಇದೆ. ಇದು ಅವರ ಶಕ್ತಿ. ಸಹಜವಾಗಿ ಅವರಿಗೆ ತಾಪವನ್ನು ಕೊಡುವ ಶಕ್ತಿಯೂ ಇದೆ, ತಾಪವನ್ನು ಪರಿಹರಿಸುವ ಶಕ್ತಿಯೂ ಇದೆ. ಯಾರು ಅವರ ಮೇಲೆ ದಬ್ಬಾಳಿಕೆ ಮಾಡೋದಕ್ಕೆ ಬರ್ತಾರೆ ಅವರಿಗೆ ತಾಪ ಉಂಟಾಗತ್ತೆ. ಯಾರು ಸೌಜನ್ಯದಿಂದ ಅವರ ಸೇವೆಗೋಸ್ಕರ ಬರುತ್ತಾರೆ ಅವರ ಇಷ್ಟಾರ್ಥಗಳನ್ನು ಪಡೆದುಕೊಳ್ಳುತ್ತಾ ಇದ್ದಾರೆ. ಇದು ಅವರ ವ್ಯಕ್ತಿತ್ವ, ಅಂತಹ ಮಹಿಮೆ ರಾಯರದ್ದು. ಅದಕ್ಕೆ ಚಿತ್ರಭಾನು ಪ್ರಭೋಜ್ವಲಾಯ ನಮಃ ಅಂತ ಅವರನ್ನು ಕೊಂಡಾಡ್ತಾ ಇದ್ದಾರೆ. ಇನ್ನೊಂದು ಚಿತ್ರಭಾನು, ಭಾನು ಅಂತನೋ ಶಬ್ದಕ್ಕೆ ಸೂರ್ಯ ಅಂತ ಅರ್ಥ ಇದೆ. ಭಾನುಪ್ರಭ, ಅನೇಕ ರೀತಿಯಾದಂತಹ ಸೂರ್ಯಪ್ರಭ, ಸೂರ್ಯನ ಕಾಂತಿಯಿಂದ ಉಜ್ವಲ ಪ್ರಕಾಶಮಾನರಾಗಿದ್ದಾರೆ. ಅವರ ಶರೀರದ ಕಾಂತಿ ಸೂರ್ಯಕಾಂತಿಯಂತೆ ಇದೆ ಅಂತ ಕೊಂಡಾಡ್ತಾ ಇದ್ದಾರೆ. ಈ ನಾಮದಿಂದ ಕೃಷ್ಣಾವಧೂತರು ರಾಯರನ್ನು ವಂದಿಸ್ತಾ ಇದ್ದಾರೆ. ಓಂ ಚಿತ್ರಭಾನು ಪ್ರಭೋಜ್ವಲಾಯ ನಮಃ ಓಂ ಎಂಬುದಾಗಿ ಮುಂದಿನ ನಾಮದ ಚಿಂತನೆಯನ್ನು ಮುಂದಕ್ಕೆ ಮಾಡೋಣ ಅಂತ ಹೇಳ್ತಾ ಶ್ರೀ ಗುರು ಮಧ್ವೇಶಾರ್ಪಣಮಸ್ತು.